ನಮಸ್ಕಾರ ವೀಕ್ಷಕರೇ, Indian money dot com YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನು ಮ್ಯೂಚುವಲ್ ಫಂಡ್ನಲ್ಲಿ ಸುಲಭದಲ್ಲಿ ಹೂಡಿಕೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಭಾಳಷ್ಟು ಜನ ಕೇಳ್ತಿರ್ತಾರೆ, ಸರ್ ಬ್ಯಾಂಕ್ ಹೋಗಬೇಕಾ, ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗಬೇಕಾ, ಎಲ್ಲಿ ಹೋಗಿ ನಾವು ಹೂಡಿಕೆ ಮಾಡಬೇಕು, ನಮ್ಗೆ ಎಷ್ಟು ಹಣ ಬೇಕು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಬೇಕು ಅಂದರೆ, ತುಂಬ ಹಣ ಇದ್ದರೆ ಮಾತ್ರ ಹೂಡಿಕೆ ಮಾಡೋಕ್ಕಾಗುತ್ತಾ ಅಂತೆಲ್ಲ ಕೇಳ್ತಿರ್ತಾರೆ. ಸರಳವಾಗಿ ನೀವು ಕೂತಂಥ ಜಾಗದಲ್ಲೇ ಹೂಡಿಕೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನಮ್ಮ Indian money dot com YouTube ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದನ್ನು ಮಾಡೋದ್ರಿಂದ ನಿಮಗೆ ರೆಗ್ಯುಲರ್ ನೋಟಿಫಿಕೇಷನ್ಗಳು ಸಿಗ್ತವೆ, ಹೊಸ ವಿಡಿಯೋಗಳು ತಕ್ಷಣದಲ್ಲೇ ನಿಮ್ಮನ್ನು ತಲುಪ್ತವೆ. ಇವತ್ತು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಲಿಕ್ಕೆ ಹತ್ತಾರು ಆ್ಯಪ್ಗಳಿದ್ದಾವೆ. ಒಂದು ಎಕ್ಸಾಂಪಲ್ ರೀತಿಯಲ್ಲಿ ನಾವು ಪೇಟಿಎಮ್ ಮನಿ ಆ್ಯಪನ್ನು ತಗೊಂಡು ನಿಮಗೆ ಹೇಗೆ ಹೂಡಿಕೆ ಮಾಡಲಿಕ್ಕೆ ಇದರಿಂದ ಸಾಧ್ಯ ಆಗುತ್ತೆ ಅನ್ನೋದನ್ನು ತೋರಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಪೇಟಿಎಮ್ ಮನಿಯನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತೇಳಿ ನೀವು ಕೇಳ್ಬೋದು. ನಾವು ನಿಮಗೆ ಅರ್ಥ ಮಾಡಿಸೋ ದೃಷ್ಟಿಯಿಂದ ಒಂದು ಆ್ಯಪನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ ಹೊರತು ನೀವು ಇದೇ ಆ್ಯಪ್ನಲ್ಲಿ ಹೂಡಿಕೆ ಮಾಡಬೇಕು ಅನ್ನೋ ಯಾವ ಸೂಚನೆಯೂ ಅಥವಾ ಸಲಹೆಯೂ ನಮ್ಮ ಕಡೆಯಿಂದ ಬಂದಿಲ್ಲ. ಇಲ್ಲಿ ಹೇಗೆ ಹೂಡಿಕೆ ಮಾಡಲಿಕ್ಕೆ ಸರಳವಾಗಿ ಅವಕಾಶಗಳಿದ್ದಾವೆ ಅನ್ನೋದನ್ನು ನಾವು ನಿಮಗೆ ನೇರವಾಗಿ ತಿಳಿಸ್ಕೊಡ್ತೀವಿ. ನೋಡಿ, ಈಗ ನೀವು ಆ್ಯಪನ್ನು ನೋಡ್ತಾ ಇದ್ದೀರಿ. ಪೇಟಿಎಮ್ ಮನಿ ಆ್ಯಪನ್ನು ನಾನು ಓಪನ್ ಮಾಡಿದ್ದೀನಿ. ಪೇಟಿಎಮ್ ಮನಿ ಆ್ಯಪ್ಗೆ ಓಪನ್ ಮಾಡಿ ಹೋದ ತಕ್ಷಣ ನೀವು home, invest, portfolio, watch list ಅಂತೇಳಿ ಒಂದು ನಾಲ್ಕು ಆಯ್ಕೆಗಳು ನಿಮಗೆ ಸಿಗ್ತವೆ. ಇನ್ವೆಸ್ಟ್ ಅನ್ನೋ ಆಪ್ಷನ್ಗೆ ಹೋದರೆ ನಿಮಗೆ ಹತ್ತಾರು ಆಯ್ಕೆಗಳನ್ನು ಅದು ತೋರಿಸುತ್ತೆ. ಮೇಲ್ಗಡೆ ನೀವು ನೋಡ್ಬೋದು, discover mutual funds for investment ಅಂತೇಳಿ, investment packs, top rated funds, category winners, featured from A M C ಅಂತೇಳಿ ಹಿಂಗೆ ಬೇರೆ ಬೇರೆ ಆಪ್ಷನ್ಗಳು ಸಿಗ್ತವೆ. ಮತ್ತು ಕೆಳಗಡೆ ನೋಡಿದರೆ ಫಂಡ್ಸ್ ವಿತ್ ಬೆಸ್ಟ್ ರಿಟರ್ನ್ಸ್, ಯಾವ ಫಂಡು ಅತಿ ಹೆಚ್ಚು ಲಾಭಾಂಶವನ್ನು ಕೊಟ್ಟಿದೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಹೋಗುತ್ತೆ. ಅದರಲ್ಲಿ ಮೂರ್ನಾಲ್ಕು ಆಪ್ಷನ್ಗಳಿದ್ದಾವೆ. Equity equity mutual fund, balance mutual fund, tax saver mutual fund ಮತ್ತು debt mutual fund. Equity mutual ಫಂಡ್ನಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಲಾಂಗ್ ಟರ್ಮ್ನಲ್ಲಿ ನಿಮಗೆ ಹೆಚ್ಚು ಲಾಭವನ್ನು ಗಳಿಸಲಿಕ್ಕೆ ಈಕ್ವಿಟಿ ಮ್ಯೂಚುವಲ್ ಫಂಡಿಂದ ಸಾಧ್ಯತೆ ಆಗುತ್ತೆ. ಬ್ಯಾಲೆನ್ಸ್ ಮ್ಯೂಚುವಲ್ ಫಂಡಲ್ಲಿ ಒಂದು ಮಿಕ್ಸ್ಡ್ ರೇಷಿಯೋ ಇರುತ್ತೆ, ಅಲ್ಲೂ ಕೂಡ ನೀವು ಇನ್ವೆಸ್ಟ್ ಮಾಡ್ಬೋದು. ಅಂದರೆ ಈ ಈಕ್ವಿಟಿ, ಬ್ಯಾಲೆನ್ಸ್ಡ್, ಟ್ಯಾಕ್ಸ್ ಸೇವರ್ ಅಥವಾ ಡೆಟ್ ಅಂತೇನು ಬೇರೆ ಬೇರೆ ರೀತಿಯ ಮ್ಯೂಚುವಲ್ ಫಂಡ್ ಕಾಂಬಿನೇಷನ್ಗಳಿದ್ದಾವೆ. ಇದೆಲ್ಲ ಕೂಡ ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನು ಆಧರಿಸಿ ನೀವು ಹೂಡಿಕೆ ಮಾಡಬೇಕಾಗತ್ತೆ. ಈಗ ನಾನು ಜಾಸ್ತಿ ರಿಸ್ಕ್ ತಗೊಳ್ಳಿಕ್ಕೆ ನಾನು ರೆಡಿ ಇದ್ದೀನಿ, ನಾನು ಈಕ್ವಿಟಿಯಲ್ಲಿ ಹಾಕ್ತೀನಿ. ಇಲ್ಲಪ್ಪ, ನನಗೆ ಜಾಸ್ತಿ ರಿಸ್ಕ್ ಬೇಡ, ನಾನು ಹಾಕಿದ ದುಡ್ಡು ನನಗೆ ಸುರಕ್ಷಿತವಾಗಿ ಬಂದರೂ ಸಾಕು, ಸ್ವಲ್ಪ ಕಡಿಮೆ ರಿಟರ್ನ್ಸ್ ಬಂದರೂ ಚಿಂತೆ ಇಲ್ಲ ಅನ್ನೋರು ಡೆಟ್ನಲ್ಲಿ ಆಯ್ಕೆ ಮಾಡ್ಬೋದು. ಕೆಲವರು ಇಲ್ಲ, ನಂಗೆ ಟ್ಯಾಕ್ಸ್ ಸೇವಿಂಗ್ಸು ಆಗಬೇಕು, ನಂಗೆ ಇನ್ವೆಸ್ಟ್ಮೆಂಟು ಆಗಬೇಕು ಅನ್ನೋರು ಟ್ಯಾಕ್ಸ್ ಸೇವರ್ ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡ್ಕೊಳ್ಬೋದು. ಮತ್ತು ಈಗ ಈಕ್ವಿಟಿಯಲ್ಲಿ ಇಲ್ಲಿ ನೀವು ನೋಡ್ಬೋದು Axis blue chip fund direct plan growth ಅಂತೇಳಿ ಇದೆ. ಎಷ್ಟು ಗ್ರೋತ್ ಆಗಿದೆ ಅಂಥೇಳಿ ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದ್ರೆ ಕೆಲವು ಗ್ರಾಫ್ಗಳನ್ನು ಅದು ತೋರಿಸ್ತಾ ಹೋಗುತ್ತೆ. ಓಕೆ, ನೀವು ಈಗ ನೋಡ್ಬೋದು ಸ್ಕ್ರೀನ್ ಮೇಲೆ Axis blue chip fund direct plan growth ಅಂತೇಳಿ ಇದೆ. ಈಕ್ವಿಟಿ ಲಾರ್ಜ್ ಕ್ಯಾಪ್ ಫಂಡ್ ಇದು. ಲಾರ್ಜ್ ಕ್ಯಾಪ್ ಫಂಡ್ ಅಂದರೆ ಬಹಳ ದೊಡ್ಡ ಕಂಪ್ನಿಗಳೇನಿರ್ತವೆ ಸ್ಟಾಕ್ ಮಾರ್ಕೆಟ್ನಲ್ಲಿ, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಜಾಸ್ತಿ ಇರ್ತಕ್ಕಂಥ ಕಂಪ್ನಿಗಳನ್ನು ಲಾರ್ಜ್ ಕ್ಯಾಪ್ ಕಂಪ್ನಿಗಳು ಅಂತೇಳಿ ನಾವು ಕರಿತೀವಿ. ಇದರಲ್ಲಿ ಲಾಂಗ್ ಟರ್ಮ್ ಟರ್ಮ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಹೆಚ್ಚು ರಿಸ್ಕು ಇದರಲ್ಲಿ ಇರೋಲ್ಲ. ಈ fund Axis blue chip fund direct plan ಎಷ್ಟು ರಿಟರ್ನ್ಸನ್ನು ಕೊಟ್ಟಿದೆ? ಒನ್ ಮಂತಲ್ಲಿ plus four point seven zero ರಿಟರ್ನ್ಸನ್ನು ಕೊಟ್ಟಿದೆ. ತ್ರೀ ಮಂತ್ಸ್ಗೆ ಹೋದರೆ plus six point eight seven ರಿಟರ್ನ್ಸನ್ನು, ಮತ್ತು ಸಿಕ್ಸ್ ಮಂತ್ಸ್ಗೆ ಹೋದರೆ ಫಿಫ್ಟೀನ್ ಪ್ಲಸ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷಕ್ಕೆ ತಗೊಂಡು ಹೋದರೆ ಇಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ರಿಟರ್ನ್ಸನ್ನು ಕೊಟ್ಟಿದೆ. ಮೂರು ವರ್ಷಕ್ಕೆ ತಗೊಂಡು ಹೋದರೆ ಎಪ್ಪತ್ನಾಲ್ಕು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಐದು ವರ್ಷದ ಕಂಪ್ಯಾರಿಸನ್ ತೊಗೊಂಡ್ರೆ ಎಂಬತ್ತು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಇಷ್ಟೆಲ್ಲ ಸಾಧ್ಯನಾ ಅಂಥೇಳಿ ನೀವು ಹೇಳ್ಬೋದು. ಖಂಡಿತವಾಗಿಯೂ ಸಾಧ್ಯ ಇದೆ. ಆದರೆ ನೀವೇನು ಗಮನದಲ್ಲಿ ಇಟ್ಕೋಬೇಕು ಅಂದರೆ mutual funds are subjected to market risk. ಮಾರುಕಟ್ಟೆಯ ಏರಿಳಿತಗಳಿಗೆ ಮ್ಯೂಚುವಲ್ ಫಂಡ್ ಒಳಪಟ್ಟಿರುತ್ತೆ ಅನ್ನೋದನ್ನು ನೀವು ತಿಳ್ಕೋಬೇಕು. ಸೊ ಮಾರ್ಕೆಟ್ ರಿಸ್ಕ್ ಇದ್ದೇ ಇರುತ್ತೆ ಅನ್ನೋದನ್ನು ನಾವು ಗಮನದಲ್ಲಿಟ್ಕೋಬೇಕು. ಮತ್ತು ಮ್ಯೂಚುವಲ್ ಫಂಡ್ನಲ್ಲಿ ನೇರವಾಗಿ ಹೋಗಿ ಈ ರೀತಿ ಕಾಂಬಿನೇಷನ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಮತ್ತು ಇನ್ವೆಸ್ಟ್ ಅಂತ ಹೋದರೆ ನಿಮಗೆ ಬೇರೆ ಬೇರೆ ಆಯ್ಕೆಗಳು ಇಲ್ಲಿ ಪೇಟಿಎಮ್ ಆ್ಯಪ್ನಲ್ಲಿ ಸಿಗ್ತವೆ. ಹಾಗೆಯೇ ನೋಡಿ ಇಲ್ಲಿ S B I small cap direct fund ಅಂತೇಳಿದೆ. Small cap ಅಂತೇಳಿದ್ರೆ ಸಣ್ಣ ಪ್ರಮಾಣದ ಕಂಪ್ನಿಗಳೇನಿರ್ತವೆ ಮಾರ್ಕೆಟ್ನಲ್ಲಿ ಅದನ್ನು ಸ್ಮಾಲ್ ಕ್ಯಾಪ್ ಅಂತೇಳಿ ಕರಿತೀವಿ. ಇಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಸ್ಮಾಲ್ ಕ್ಯಾಪ್ ಫಂಡು ಅಂತ ಹೇಳಿದ್ರೆ ಸಣ್ಣ ಪ್ರಮಾಣದ ಕಂಪನಿಗಳ ಒಂದು ಬಂಚನ್ನು ಮಾಡ್ಕೊಂಡಿರ್ತಾರೆ. ಇಲ್ಲಿ ರಿಸ್ಕ್ ಪ್ರಮಾಣ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ನಾಮಿನಲ್ ಆಗಿ ಇನ್ವೆಸ್ಟ್ ಮಾಡ್ಬೋದು, ಅಥವಾ ನೀವು ರಿಸ್ಕ್ ಜಾಸ್ತಿ ತೊಗೊಳ್ತೀವಿ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿದ್ದರೆ ನೀವು ಜಾಸ್ತಿ ಕೂಡ ಇನ್ವೆಸ್ಟ್ ಮಾಡ್ಬೋದು. ಮತ್ತು ನೀವು ಹಾಗೆ ಕೆಳಗಡೆ ಹೋದರೆ Paytm money investment pack ಅಂತೇಳಿ ಇದೆ. ಅದು created by Paytm money advisory team. ಇದನ್ನು ಇವರೇ ಕ್ರಿಯೇಟ್ ಮಾಡಿರ್ತಾರೆ. ಇವನ್ನೂ ಕೂಡ ನೀವು ನೋಡ್ಬೋದು. ಅಂದರೆ ನೀವು ನೋಡೋಕ್ಕೆ ಏನು ನೋಡಬೇಕು ಒಂದು ಮ್ಯೂಚುವಲ್ ಫಂಡಲ್ಲಿ ಅಂತ ಹೇಳಿದ್ರೆ ನೋಡಿ, Mirae Asset emerging blue chip fund direct. ನಾನು ಇದನ್ನು ಕ್ಲಿಕ್ ಮಾಡಿದರೆ ಏನು ಪರ್ಫಾರ್ಮೆನ್ಸ್ ಇದೆ ಅಂತೇಳಿ ನನಗಿಲ್ಲಿ ಗೊತ್ತಾಗುತ್ತೆ. ನಾನು ಇದರಲ್ಲಿ ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅಂತೇಳಿ ಭಾಳಷ್ಟು ಜನ ಕೇಳ್ತಿರ್ತಾರೆ. ಏನು ರಿಟರ್ನ್ಸನ್ನು ಕೊಟ್ಟಿದೆ ಅಂತ ಹೇಳಿ. ಒನ್ ಮಂತ್ಗೆ ಏನು ರಿಟರ್ನ್ಸ್ ಕೊಟ್ಟಿದೆ, one point zero six percent, three ಮಂತ್ಸ್ಗೆ five point five six percent, six ಮಂತ್ಸಿಗೆ fifteen point one three, one ಇಯರ್ಗೆ twenty two point three nine, three ಇಯರ್ಸ್ಗೆ fifty one point three zero, five ಇಯರ್ಸ್ಗೆ hundred and eleven percent ರಿಟರ್ನ್ಸನ್ನು ಕೊಟ್ಟಿದೆ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ, ನೀವು ಯಾವುದೇ ಮ್ಯೂಚುವಲ್ ಫಂಡ್ ಕಾಂಬಿನೇಷನಲ್ಲಿ ಇನ್ವೆಸ್ಟ್ ಮಾಡೋದಕ್ಕೂ ಮುಂಚೆ ಆ ಫಂಡ್ನ ಪರ್ಫಾರ್ಮೆನ್ಸನ್ನು ನೋಡಬೇಕು. ಫಂಡ್ನ ಪರ್ಫಾರ್ಮೆನ್ಸನ್ನು ನೋಡೋದ್ರ ಜೊತೆಗೆ ಫಂಡ್ ಮ್ಯಾನೇಜರ್ ಯಾರು ಅನ್ನೋದನ್ನು ತಿಳ್ಕೊಬೇಕು. ಫಂಡ್ ಮ್ಯಾನೇಜರ್ ಅಂದರೆ ಏನು ಅಂತೇಳಿ ನೀವು ಕೇಳ್ಬೋದು. ನಮಗೆ ಈಗ ಈಗ ನನಗೆ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನನಗೆ ಗೊತ್ತಿಲ್ಲ ಅಂತೇಳಿ ಇಟ್ಕೊಳ್ಳಿ. ಶೇರ್ ಮಾರ್ಕೆಟ್ನಲ್ಲಿರೋ ಬೇರೆ ಬೇರೆ ಕಂಪನಿಗಳ ಒಂದು ಕಾಂಬಿನೇಷನನ್ನು ಮಾಡಿಕೊಂಡು ಒಂದು ಮ್ಯೂಚುವಲ್ ಫಂಡ್ ಇದನ್ನು ಕ್ರಿಯೇಟ್ ಮಾಡ್ತಾರೆ. ಒಂದು ಮ್ಯೂಚುವಲ್ ಫಂಡ್ ಕಾಂಬಿನೇಷನನ್ನು ಕ್ರಿಯೇಟ್ ಮಾಡ್ತಾರೆ. ಅದಕ್ಕೆ ಒಬ್ಬರು ಫಂಡ್ ಮ್ಯಾನೇಜರ್ ಇರ್ತಾರೆ. ಫಂಡ್ ಮ್ಯಾನೇಜರು ನಮ್ಮ ಪರವಾಗಿ ಮಾರುಕಟ್ಟೆಯ ಏರಿಳಿತಗಳನ್ನು ಗಮನಿಸಿ ಅವರು ಆ ಫಂಡ್ ಜಾಸ್ತಿ ಲಾಭಾಂಶವನ್ನು ತಂದುಕೊಡ್ಬೇಕು, ಆ ರೀತಿಯಲ್ಲಿ ನಿರ್ವಹಣೆಯನ್ನು ಮಾಡ್ತಿರ್ತಾರೆ. ಆ ಫಂಡನ್ನು ನಾವಿಲ್ಲಿ ಗಮನಿಸಿ ಇದು ಪರ್ಫಾರ್ಮ್ ಮಾಡ್ತಿದೆಯಾ ಇಲ್ವಾ ಅಂಥೇಳಿ ನಾವು ಹೂಡಿಕೆಯನ್ನು ಡಿಸೈಡ್ ಮಾಡ್ತಾ ಹೋಗ್ತೀವಿ. ಇದು ಒಂದು ಭಾಗ. ಇನ್ವೆಸ್ಟ್ ನಾವು ಅಂಥೇಳಿ ನಾನು ಹೋದರೆ ನನಗೇನೆಲ್ಲ ಆಪ್ಷನ್ ಕೊಡುತ್ತೆ? ಮಿನಿಮಮ್ ನೋಡಿ ಐನೂರು ರೂಪಾಯಿ ಇನ್ವೆಸ್ಟ್ ಮಾಡ್ಬೋದು, ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ಬೋದು, ಎರಡು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ಬೋದು, ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ಬೋದು. ಮತ್ತು ಇನ್ವೆಸ್ಟ್ಮೆಂಟ್ ಆಯ್ಕೆಗಳೇನು? ಪ್ರತಿ ತಿಂಗಳು ಕೂಡ ನಾನು ಇನ್ವೆಸ್ಟ್ ಮಾಡ್ಬೋದು, ಎಸ್ ಐ ಪಿ ಮಾಡ್ಬೋದು. ಭಾಳಷ್ಟು ಜನ ಕೇಳ್ತಾರೆ, sir S I P mutual ಫಂಡಲ್ಲಿ ಹಾಕ್ಬಿಡ್ಲಾ ಅಂತೇಳಿ. ಎಸ್ ಐ ಪಿ ಮ್ಯೂಚುವಲ್ ಫಂಡಲ್ಲಿ ಹಾಕೋದು ಅಂದರೆ ಏನೂ ಅಲ್ಲ ಅದು. ಎಸ್ ಐ ಪಿ ಅಂದರೆ systematic investment plan. Systematic investment plan ಅಂದರೆ ಏನು? ಪ್ರತಿ ತಿಂಗಳು ನಿರ್ದಿಷ್ಟ ಮೊತ್ತವನ್ನು, ನಿರ್ದಿಷ್ಟ ಹಣವನ್ನು, ನಿರ್ದಿಷ್ಟ ಪ್ರಮಾಣದ ಹಣವನ್ನು ನಾವು ಮ್ಯೂಚುವಲ್ ಫಂಡ್ಗೆ ಹಾಕೋ ಒಂದು ಆಟೋಮೇಟೆಡ್ ಪ್ರಕ್ರಿಯೆಯನ್ನು ನಾವು ಎಸ್ ಐ ಪಿ ಅಂತೇಳಿ ಕರಿತೀವಿ. ನಾವು ಬ್ಯಾಂಕ್ಗೆ ಒಂದು ಇದನ್ನು ಕೊಟ್ಬಿಟ್ಟಿರ್ತೀವಿ, ಆಟೋ ಮೋಡನ್ನು ಕೊಟ್ಟಿರ್ತೀವಿ. ಅಲ್ಲಿಗೆ ಪ್ರತಿ ತಿಂಗಳು ನಮ್ಮ ಸಂಬಳ ಆತ ಒಂದು ನಿರ್ದಿಷ್ಟ ಡೇಟಲ್ಲಿ ಅಲ್ಲಿಗೆ ದುಡ್ಡು ಹೋಗ್ತಾ ಇರುತ್ತೆ. ಲಂಪ್ಸಮ್ ಅಂದ್ರೇನು? ನನ್ನ ಹತ್ರ ಈಗ ಒಂದು ಹತ್ತು ಸಾವಿರ ರೂಪಾಯಿ ಇದೆ, ಇಪ್ಪತ್ತು ಸಾವಿರ ರೂಪಾಯಿ ಇದೆ, ನಂಗದು ಈಗ ಬೇಡ, ನಾನು ಇನ್ವೆಸ್ಟ್ ಮಾಡಬೇಕು, ಲಂಪ್ಸಮ್ ಹಾಕ್ಬೋದು. ಆ ರೀತಿಯ ಆಪ್ಷನ್ ಇರುತ್ತೆ. ಮತ್ತು ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ನನ್ನ ಹತ್ರ ಇನ್ನೂ ಜಾಸ್ತಿ ದುಡ್ಡಿದೆಯಪ್ಪ, ನಾನು ಸದ್ಯಕ್ಕೆ ಬೇಡ, ಅದು ನಾನು ಹಾಕ್ಬಿಡ್ತೀನಿ, ಒಂದು ಲಕ್ಷ ಇದೆ ಅಂದರೆ ಅದಕ್ಕೂ ಆಯ್ಕೆ ಇದೆ. ಈ ರೀತಿಯ ಆಪ್ಷನ್ಗಳನ್ನು ನೀವು ನೋಡ್ತಾ ಹೋಗ್ಬೋದು. ಮತ್ತು ನಿಮ್ಗೆ ಯಾವಾಗಲೂ ಬೇಡ ಅಂತ ಅನಿಸುತ್ತೆ, ನಾನು ವಿಡ್ರಾ ಮಾಡಬೇಕು, ನನಗೆ ಈಗ ಹಣದ ಅಗತ್ಯ ಇದೆ ಅಂತ ಅನಿಸಿದ್ರೆ ಅದಕ್ಕೂ ಕೂಡ ಈ ಆ್ಯಪ್ನಲ್ಲಿ ಅವಕಾಶ ಇದೆ. ಅದನ್ನು ನೀವು ಹೋಗಿಬಿಟ್ಟು ನಿಮ್ಮ ಪ್ರೊಫೈಲ್ ಏನಿರುತ್ತೆ ಅಲ್ಲಿಗೆ ಹೋಗಿ ನೀವು ಬ್ಯಾಕ್ ಹೋಗಿ ಚೆಕ್ ಮಾಡಿಕೊಂಡ್ರೆ ಮೀ ಅಂತೇಳಿ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಹೋಗ್ಬಿಟ್ಟು ಎಕ್ಸ್ಪ್ಲೋರ್, ಇನ್ವೆಸ್ಟ್ ಮಾಡಿರೋದು ಅಥವಾ ಪೇ ಅಂತೇಳಿ ನಾನು ಆಪ್ಷನ್ ನೋಡ್ತಾ ಹೋದರೆ ಅಲ್ಲಿ ನಿಮಗೆ ಈಗ ಬೇಡ ಅಂತ ಅನಿಸುತ್ತೆ, ನಿಮಗೆ ಒಂದು ವರ್ಷಕ್ಕೆ ಮುಂಚೆನೇ ತೆಗಿಬೇಕು ಏನೋ ತುರ್ತು ಬರುತ್ತೆ, ಆಗ ತಗೋಬೋದು. ಆದರೆ ಒಂದಿಷ್ಟು ಹಣ ಅದರಲ್ಲಿ ಡಿಡಕ್ಟ್ ಆಗುತ್ತೆ. ಒಂದು ನಿರ್ದಿಷ್ಟ ಡೇಟ್ ಇರುತ್ತೆ, ಒಂದೊಂದು ಮ್ಯೂಚುವಲ್ ಫಂಡ್ಗೆ ಒಂದೊಂದು ಟೈಮ್ ಪೀರಿಯಡ್ ಇರುತ್ತೆ. ಆ ಟೈಮ್ ಪೀರಿಯಡ್ಗಿಂತ ಮೊದಲು ನೀವು ತಗೊಂಡಾಗ ಒಂದಿಷ್ಟು ಹಣ ಹೋಗುತ್ತೆ. ಆದರೆ ಒಂದು ಏನಂತ ಹೇಳಿದ್ರೆ, ನಿಮಗೆ ಬೇಕು ಅಂದಾಗ ಲಿಕ್ವಿಡಿಟಿ ಸಿಗುತ್ತೆ. ಬಹುತೇಕ ಮ್ಯೂಚುವಲ್ ಫಂಡ್ಗಳಲ್ಲಿ ಇವತ್ತು ನೀವು ವಿಡ್ರಾ ಮಾಡಿದರೆ ನಾಳೆ ಅಷ್ಟರಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬರೋವಂಥ ಸಂದರ್ಭ ಇರುತ್ತೆ. ಇನ್ನೊಂದು ಕೇಳ್ತಾರೆ, ನಾನು ದುಡ್ಡು ಹಾಕಿದೆ ಸರ್, ಎಷ್ಟು ರಿಟರ್ನ್ಸ್ ಕೊಟ್ಟಿದೆ ಅದು ಅನ್ನೋದನ್ನು ಹೇಗೆ ಟ್ರ್ಯಾಕ್ ಮಾಡೋದು ಅಂತೇಳಿ ಭಾಳಷ್ಟು ಜನ ಕೇಳ್ತಾರೆ. ಇಲ್ಲಿ ಪೇಟಿಎಮ್ ಮನಿನಲ್ಲಿ ಹೋಮ್ ಅಂತೇಳಿ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ಹೋಗಿಬಿಟ್ಟು ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಅಂತೇಳಿ ನಾವು ನೋಡಿದ್ರೆ ಮ್ಯೂಚುವಲ್ ಫಂಡ್ಸ್ನಲ್ಲಿ, ಈಗ ನೋಡಿ ಇದೊಂದು ಪ್ರೊಫೈಲನ್ನು ನಾನು ತೋರಿಸ್ತಿದ್ದೀನಿ. ಇಲ್ಲಿ ಎರಡು ಸಾವಿರದ ಆರುನೂರ ಹನ್ನೆರಡು ರೂಪಾಯಿಯನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಕಳೆದ ಮೂರು ತಿಂಗಳ ಅವಧಿನಲ್ಲಿ ಏನು four point five one percent ರಿಟರ್ನ್ಸನ್ನು ಕೊಟ್ಟಿದೆ. ಈಗ ನೋಡಿ ಯಾವ್ಯಾವಾಗ ಇನ್ವೆಸ್ಟ್ ಮಾಡಿದ್ದಾರೆ ಅಂತೇಳಿ ಗೊತ್ತಾಗುತ್ತೆ. ಡಿಸೆಂಬರ್ ಹತ್ತೊಂಬತ್ತು, ಜನವರಿ ಇಪ್ಪತ್ತು, ಫೆಬ್ರವರಿ ಇಪ್ಪತ್ತು, ಅಂದರೆ ಹೆಚ್ಚು ಕಡಿಮೆ ಮೂರು ತಿಂಗಳ ಅವಧಿಯಲ್ಲಿ ಇದು plus one point one percent ಈ ತಿಂಗಳು ಕೊಟ್ಟಿರುವಂಥದ್ದು. ಓವರಾಲ್ ತಗೊಂಡಾಗ almost four point five one percent ರಿಟರ್ನ್ಸನ್ನು ಕೊಟ್ಟಿದೆ. ನೂರ ಹನ್ನೆರಡು ರೂಪಾಯಿ ರಿಟರ್ನ್ ಸಿಕ್ಕಿದೆ. ಎರಡು ಸಾವಿರ ಚಿಲ್ಲರೆ ರೂಪಾಯಿ ಏನು ಹಾಕಿದ್ದಾರೆ ಅದಕ್ಕೆ, ಅಂದರೆ four point five one percent ರಿಟರ್ನ್ಸನ್ನು ಇದು ತಂದು ಕೊಟ್ಟಿದೆ. ಈ ರೀತಿ ಲಾಂಗ್ ರನ್ನಲ್ಲಿ ಹೋದರೆ ಇದು ಇನ್ನೂ ಪರ್ಸೆಂಟೇಜ್ ರಿಟರ್ನ್ಸ್ನ ಲಾಭಾಂಶದ ಮೊತ್ತ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಎಷ್ಟು ಐನೂರು ರೂಪಾಯಿ ಇದ್ದರೂ ಕೂಡ ನೀವು ಮ್ಯೂಚುವಲ್ ಫಂಡ್ನಲ್ಲಿ ಹಾಕಲಿಕ್ಕೆ ಹಿಂಜರಿಯೋದು ಬೇಡ. ನೀವು ತಿಂಗಳಿಗೆ ಐನೂರು ರೂಪಾಯಿ ಹಾಕ್ತೀನಿ ಅಂದರೂ ಕೂಡ ಇದೊಂದು ಲರ್ನಿಂಗು, ಮತ್ತು ನಿಮಗೆ ಇದನ್ನು ಮಾಡೋದ್ರಿಂದ ನಿಮಗೆ ಮ್ಯೂಚುವಲ್ ಫಂಡಲ್ಲಿ ಸಿಗುವಂಥ ರಿಟರ್ನ್ಸ್ ಏನಿದೆ, ಮ್ಯೂಚುವಲ್ ಫಂಡಲ್ಲಿ ಸಿಗುವಂಥ ರಿಟರ್ನ್ಸು ನಿಮಗೆ ಈ ಸೇವಿಂಗ್ ಬ್ಯಾಂಕ್ಸ್ ಅಕೌಂಟಲ್ಲಿ ಇಟ್ಟರೆ ಸಿಗಲ್ಲ, ಅಥವಾ ಬೇರೆ ರೀತಿಯ ಈ ಕನ್ವೆನ್ಷನಲ್ ಇನ್ಸ್ಟ್ರೂಮೆಂಟ್ಸ್ ಅಂತ ಏನು ಹೇಳ್ತೀವಿ, ಇನ್ಶೂರೆನ್ಸು ಮತ್ತೊಂದರಲ್ಲಿ ಹಾಕೋದ್ರಿಂದ ನಿಮಗೆ ಆ ರೀತಿಯ ಲಾಭ ಸಿಗೋದಿಲ್ಲ. ಹಾಗಾಗಿ ಮ್ಯೂಚುವಲ್ ಫಂಡ್ನಿಂದ ನೀವು ದೂರ ಉಳಿಬೇಡಿ. ಸ್ಟಾಕ್ ಮಾರ್ಕೆಟ್ ಗೊತ್ತಿಲ್ಲ ಅಂದರೆ ಚಿಂತೆ ಇಲ್ಲ, ಆದರೆ ಮ್ಯೂಚುವಲ್ ಫಂಡಲ್ಲಿ ನೀವು ದುಡ್ಡು ಹಾಕೋದನ್ನು ಮರಿಬೇಡಿ, ಅದರಿಂದ ಹಿಂದೆ ಬೀಳಬೇಡಿ. ನೀವು ಒಂದೇ ಸತಿ ನೀವು ಸಾವಿರಾರು ರೂಪಾಯಿ ಹಾಕಿ ಅಂತ ನಾವು ಹೇಳಲ್ಲ, ಐನೂರು ರೂಪಾಯಿಂದ ಶುರು ಮಾಡಿ, ಒಂದು ಕಲಿಕೆ ಆಗುತ್ತೆ. ಈ ರೀತಿಯ ಸಾಕಷ್ಟು ಲರ್ನಿಂಗ್ ಆ್ಯಪ್ಗಳಿರ್ತವೆ. ಜೊತೆಗೆ ನಮ್ಮ ಈ ವಿಡಿಯೋ ಕೂಡ ನಿಮಗೆ ಸಾಕಷ್ಟು ಗೈಡೆನ್ಸನ್ನು ಕೊಡುತ್ತೆ. ಇದರಲ್ಲೂ ಕೂಡ ನಾವು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ, ಇದನ್ನು ನೀವು ಗಮನಿಸ್ಕೊಳ್ಬೋದು. ಜೊತೆಗೆ ನಿಮ್ಮ ಪ್ರಯತ್ನದಿಂದ ನಿಮ್ಮ ಲರ್ನಿಂಗ್ ಶುರು ಆಗುತ್ತೆ. ಮೊದಲು ಯಾವುದೇ ಕೆಲಸನ ಕಲಿಬೇಕು ಅಂದರೆ ನಾವು ಶುರು ಮಾಡಬೇಕು. ಶುರು ಮಾಡೋದಕ್ಕೆ ಐನೂರು ರೂಪಾಯಿ ಸಾಕು. ಐನೂರು ರೂಪಾಯಿಂದ ನೀವು ಒಂದು ಮೂರು ತಿಂಗಳು ಅದರಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡಿದ್ರೆ ನಿಮ್ಗೆ ಆಟೋಮೆಟಿಕಲಿ ಒಂದು ಗ್ರಿಪ್ ಸಿಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ. ಆಮೇಲೆ ನೀವು ಅದನ್ನು ಮಲ್ಟಿಪ್ಲೈ ಮಾಡ್ತಾ ಹೋಗ್ಬೋದು. ಮ್ಯೂಚುವಲ್ ಫಂಡ್ ಬಗ್ಗೆ ಆಲೋಚನೆ ಮಾಡಿ, ಇದರಿಂದ ನೀವು ದೂರ ಉಳಿ ಉಳಿಬೇಡಿ. ಯಾಕೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದರೆ, ಭಾಳಷ್ಟು ಜನ ದುಡ್ಡಿರುತ್ತೆ, ಬೇರೆ ಬೇರೆ ಕಾಂಬಿನೇಷನಲ್ಸಲ್ಲಿ ಕಾಂಬಿನೇಷನ್ಸಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಆದರೆ ಮ್ಯೂಚುವಲ್ ಫಂಡ್ ಬೇಡ ಸರ್, ನಮಗೆ ಅರ್ಥ ಆಗಲ್ಲ ಅಂತೇಳಿ ಬಿಟ್ಬಿಡ್ತಾರೆ. ನಾವು ವೆಲ್ತನ್ನು ಕ್ರಿಯೇಟ್ ಮಾಡಬೇಕು ಅಂದರೆ ಮ್ಯೂಚುವಲ್ ಫಂಡ್ ಭಾಳ ಇಂಪಾರ್ಟೆಂಟ್ ಟೂಲು, ಮತ್ತು ಪ್ರತಿಯೊಂದಕ್ಕೂ ಇದರಲ್ಲಿ ಹಣ ಹೊಂದಿಸಲಿಕ್ಕೆ ಅವಕಾಶ ಇದೆ. ಓಕೆ, ಈಗ ನೋಡಿ, ನನಗೇನೋ ಎಮರ್ಜೆನ್ಸಿ ಇದೆ, ನಾನು ದುಡ್ಡನ್ನು ತೆಗಿಬೇಕು ಅಂತೇಳಿ ನಾನು ಅಂದ್ಕೊಳ್ತೀನಿ ಅಂತ ಇಟ್ಕೊಳ್ಳಿ. ನಾನು ದುಡ್ಡು ತೆಗಿಬೇಕು, ನಾನು ಹಾಕಿರೋ ದುಡ್ಡು ನಾನು ತುರ್ತಾಗಿ ತೆಗಿಬೇಕು ಅಂತ ಹೇಳಿದ್ರೆ ಮ್ಯೂಚುವಲ್ ಫಂಡ್ಸ್ ಅಂತೇನು ಇಲ್ಲಿ ಎರಡು ಸಾವಿರದ ಆರುನೂರ ಹನ್ನೆರಡು ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ. ಅದ್ರ ಮೇಲೆ ಒಂದು ಆ್ಯರೋ ಇದೆ, ಆ ಬಟನನ್ನು ಕ್ಲಿಕ್ ಮಾಡಿದರೆ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಸ್ಕ್ರೀನ್ ಓಪನ್ ಆದ ತಕ್ಷಣ ನಮಗೆ ಇಲ್ಲಿ ಓವರಾಲ್ ಪರ್ಫಾರ್ಮೆನ್ಸ್ ಸಿಗುತ್ತೆ. ಮತ್ತು ಈ ರಿಟರ್ನ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಮತ್ತು ಈಗ ನೋಡಿ, Axis blue chip fund direct ಪ್ಲ್ಯಾನಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಈ ಫಂಡ್ ನಂಗೆ ಬೇಡ, ಇದರಿಂದ ನಾನು ದುಡ್ಡು ವಾಪಸ್ ತೆಗೆದು ಬಿಡ್ತೀನಿ ಅಂತೇಳಿದ್ರೆ ಇಲ್ಲಿ ನೋಡಿ, ನೀವು ಒಂದು ರೆಡ್ ಬಟನ್ ಆಪ್ಷನ್ ಇದೆ. ಆ ರೆಡ್ ಬಟನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಹಣ ವಿಡ್ರಾ ಮಾಡ್ಕೋಬೋದು. ನಿಮಗೆ ಒಂದರಿಂದ ಮೂರು ದಿನದೊಳಗಾಗಿ ನಿಮ್ಮ ಅಕೌಂಟ್ಗೆ ಮ್ಯೂಚುವಲ್ ಫಂಡ್ ಇದರಿಂದ ನಿಮಗೆ ಅಕೌಂಟ್ಗೆ ಹಣ ಬರುತ್ತೆ. ಬೇಸ್ಡ್ ಆನ್ ಬ್ಯಾಂಕ್ ಮತ್ತು ಬೇಸ್ಡ್ ಆನ್ ಡಿಫರೆಂಟ್ ಏನಿರುತ್ತೆ, ನೀವು ಯಾವ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅನ್ನೋದ್ರ ಮೇಲೆ ಇದು ಅವಲಂಬಿತ ಆಗಿರುತ್ತೆ. ಮತ್ತು ನೀವು ಕೇಳ್ಬೋದು, ಇಷ್ಟೆಲ್ಲ ಹೇಳಿದ್ರಿ ಸರ್, ಈ ಮ್ಯೂಚುವಲ್ ಫಂಡ್ ಆ್ಯಪನ್ನು ನಾವು ಎಲ್ಲಿ ತಗೋಬೇಕು ಏನು ಅಂತೇಳಿ. ಭಾಳ ಸರಳ, ಬಹುತೇಕರಿಗೆ ಗೊತ್ತಿರುತ್ತೆ. ಹಾಗಾಗಿ ನಾವು ಅದನ್ನು ಲಾಸ್ಟ್ ಪಾರ್ಟಾಗಿ ಇಟ್ಕೊಂಡಿದ್ದೀವಿ. ಗೂಗಲ್ ಪ್ಲೇಸ್ಟೋರ್ಗೆ ಹೋದರೆ ಪೇ ಟಿ ಎಮ್ ಮನಿ ಆ್ಯಪ್ ಸಿಗುತ್ತೆ, ಅಥವಾ ಇನ್ಯಾವುದೋ ಬೇರೆ ರೀತಿಯ ಆ್ಯಪ್ಗಳು ಎಷ್ಟೊಂದಿದ್ದಾವೆ. ಇ ಟಿ ಮನಿ ಅಂತಿದೆ. ನೀವು ಯಾವುದು ಸೂಕ್ತ ಅಂತ ನಿಮ್ಗನ್ಸುತ್ತೆ, ನೀವು ರೇಟಿಂಗನ್ನು ನೋಡ್ಕೊಳ್ಳಿ, ಈ ಆ್ಯಪ್ ಚೆನ್ನಾಗಿ ನಮಗೆ ಹೊಂದುತ್ತಾ ಅಂತೇಳಿ ನೋಡ್ಕೊಳ್ಳಿ. ನಿಮಗೆ ಸಾಕಷ್ಟು ರಿವ್ಯೂಸ್ ಆನ್ಲೈನಲ್ಲಿ ಸಿಗುತ್ತೆ ಬೇರೆ ಬೇರೆ ಮ್ಯೂಚುವಲ್ ಫಂಡ್ ಆ್ಯಪ್ಗಳ ಬಗ್ಗೆ. ಅದನ್ನು ನೋಡಿಕೊಂಡು ನೀವು ಆ್ಯಪ್ ಯಾವ ಆ್ಯಪನ್ನು ಬಳಸಬೇಕು ಅನ್ನೋದನ್ನು ಡಿಸೈಡ್ ಮಾಡಿ ಅಲ್ಲಿ ಹೋಗ್ಬಿಟ್ಟು ಡೌನ್ಲೋಡ್ ಮಾಡಿಕೊಂಡು ಕೆ ವೈ ಸಿ ಪ್ರಾಸೆಸ್ ಇರುತ್ತೆ. ಒಂದು ಕೆ ವೈ ಸಿ ಪ್ರಾಸೆಸ್ ಅಂತ ಹೇಳಿದ್ರೆ ನಿಮ್ಮ ಡೀಟೇಲ್ಸನ್ನು ತೆಗೆದುಕೊಂಡು ನಿಮಗೆ ಒಂದು ಮ್ಯೂಚುವಲ್ ಫಂಡ್ ಅಕೌಂಟನ್ನು ಓಪನ್ ಮಾಡುವಂಥ ಒಂದು ಪ್ರಕ್ರಿಯೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಫೋಟೋ ತೆಗಿಬೇಕು, ಅದನ್ನು ನೀವು ಮೊಬೈಲೆಲ್ಲ ತೆಗೆದು ಅಪ್ಲೋಡ್ ಮಾಡ್ಬೋದು. ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಅದನ್ನು ಕೂಡ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಮತ್ತು ಪೇ ಟಿ ಎಮ್ ಮನಿ ವಿಚಾರಕ್ಕೆ ಬಂದರೆ ಲಾಸ್ಟಲ್ಲಿ ನೀವು ಮಾತಾಡಬೇಕು, ಒಂದು ವೀಡಿಯೋ ರೆಕಾರ್ಡಿಂಗನ್ನು ಕೇಳ್ತಾರೆ, ಅದಷ್ಟನ್ನು ಮಾಡಿ ಕಳಿಸಿದರೆ ಮತ್ತು ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಾರೆ. ಆ ಬ್ಯಾಂಕ್ ಸ್ಟೇಟ್ಮೆಂಟನ್ನು ಕಳಿಸಿದರೆ ನಿಮ್ಮ ಅಕೌಂಟನ್ನು ಆ್ಯಕ್ಟಿವೇಟ್ ಮಾಡಿ ಕೊಡ್ತಾರೆ. ಆ್ಯಕ್ಟಿವೇಟ್ ಮಾಡಿದ ನಂತರದಲ್ಲಿ ನೀವು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಸೊ ಇಷ್ಟೆಲ್ಲ ಹೇಳಿದ ಮೇಲೆ start now, when is the best time ಅಂತೇಳಿ ಭಾಳಷ್ಟು ಜನ ಕೇಳ್ತಾರೆ. ಮ್ಯೂಚುವಲ್ ಫಂಡ್ ಮಾರ್ಕೆಟ್ ಬಿದ್ದಾಗ ಮಾಡಿದ್ರೆ ಒಳ್ಳೇದಲ್ವ ಸರ್, ಜಾಸ್ತಿ ಪ್ರಾಫಿಟ್ ಸಿಗುತ್ತೆ ಅಂತೇಳಿ. Best day is now, best day was yesterday ಅಂತೇಳಿ ನೀವು ಯೋಚನೆ ಮಾಡಬೇಕು. ಯಾವಾಗಲೂ ನಾವು ಎಷ್ಟು ಬೇಗ ಹೂಡಿಕೆ ಆರಂಭಿಸ್ತೀವೋ ಅಷ್ಟು ಹೆಚ್ಚು ಲಾಭವನ್ನು ನಾವು ಗಳಿಸ್ಬೋದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ನಿಮಗೆ ಎಷ್ಟಾದರೂ ಸರಿ ಐನೂರು ರೂಪಾಯಿಂದ ಆರಂಭಿಸ್ಬೋದು. ತಿಂಗಳಿಗೆ ಐನೂರು ರೂಪಾಯಿ ಹಾಕಿದರೂ ವರ್ಷಕ್ಕೆ ನೀವು ಆರು ಸಾವಿರ ರೂಪಾಯಿ ಹಾಕಿದ್ರೂ ಚಿಂತೆ ಇಲ್ಲ. ನೀವು ಅದನ್ನು ಆರಂಭಿಸಿ. ಯಾಕೆಂತ ಹೇಳಿದ್ರೆ ಈಗ ನಿಮಗೆ ಆ ಕಲಿಕೆ ಆದರೆ ನಾಳೆ ದಿನ ನಿಮಗೆ ಜಾಸ್ತಿ ಸಂಬಳ ಸಿಗ್ಬೋದು. ಸಂಬಳ ಸಿಕ್ಕಾಗ ನೀವು ದುಡ್ಡನ್ನು ಏನು ಮಾಡಬೇಕು ಅನ್ನೋ ಜ್ಞಾನ ನಿಮಗೆ ಸಿಗುತ್ತೆ. ಹಾಗಾಗಿ ಎಲ್ರಿಗೂ ಇದರಿಂದ ಅನುಕೂಲ ಆಗುತ್ತೆ. ಲಾಂಗ್ ಟರ್ಮಲ್ಲಿ ದೊಡ್ಡ ಕಾರ್ಪಸನ್ನು, ಪವರ್ ಆಫ್ ಕಾಂಪೌಂಡಿಂಗ್ ಅಂತೇಳಿ ನಾವು ಕರಿತೀವಿ, ಹಣದ ಒಟ್ಟುಗೂಡಿ ಒಟ್ಟುಗೂಡುವಿಕೆಯ ಮಹತ್ವ ಅಂತ ನಾವು ಕರಿತೀವಲ್ಲ, ಅದು ಸಾಧ್ಯ ಆಗುತ್ತೆ. ಅದರಿಂದ ದೊಡ್ಡ ಮೊತ್ತವನ್ನು ಪೇರಿಸಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಇವತ್ತೇ ಆರಂಭಿಸಿ. ಗೊತ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಫಿನಾನ್ಷಿಯಲ್ ಫ್ರೀಡಮ್ ವರ್ಕ್ಶಾಪ್ನಲ್ಲೂ ಕೂಡ ಇದ್ರ ಬಗ್ಗೆ ನಾವು ಸಾಕಷ್ಟು ಹೇಳ್ತೀವಿ. ಅಲ್ಲೂ ಕೂಡ ನೀವು ಬಂದು ಮ್ಯೂಚುವಲ್ ಫಂಡ್ ಮತ್ತು ಸ್ಟಾಕ್ ಮಾರ್ಕೆಟ್ ಮತ್ತು ಬೇಸಿಕ್ ಪರ್ಸ್ನಲ್ ಫೈನಾನ್ಸ್, ಬ್ಯಾಂಕಿಂಗ್ ಹೇಗೆ ನಾವು ಆದಾಯದ ಮೂಲಗಳನ್ನು ಹೆಚ್ಚಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಅಲ್ಲೂ ಕೂಡ ನೀವು ಬಂದು ಅದನ್ನು ಕಲಿಬೋದು. ಅದ್ರ ಬಗ್ಗೆ ಫಿನಾನ್ಷಿಯಲ್ ಫ್ರೀಡಮ್ ವರ್ಕ್ಶಾಪ್ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ವಿಡಿಯೋದಲ್ಲಿರ್ತಕ್ಕಂಥ ಕೆಳಗಡೆ ಸ್ಟ್ರಿಪ್ ಏನಿದೆ ಅದರಲ್ಲಿ ಒಂದು ಮೊಬೈಲ್ ನಂಬರನ್ನು ಕೊಟ್ಟಿದ್ದೀವಿ, ಒಂದು ನಂಬರನ್ನು ಕೊಟ್ಟಿದ್ದೀವಿ. ಆ ನಂಬರನ್ನು ನೀವು ಡಯಲ್ ಮಾಡಿ ಮಿಸ್ಡ್ ಕಾಲ್ ನೀಡಿದರೆ ನಮ್ಮವ್ರು ಬಂದು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಫೋನ್ ಮೂಲಕ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಬುದ್ಧಿವಂತರಾಗೋಣ, ಶ್ರೀಮಂತರಾಗೋಣ.